ಹಿಂದೂವರೆಗೆ ನಾವು ನೂರ ವರ್ಷದಿಂದಲೇ ಪ್ರತಿಭಟನೆ ಮಾಡಿಕೊಟ್ಟು ಆ ಮುಸ್ಲಿಮವರ ಸಹಾಯಕ್ಕೆ ಅವರಾದಂತಹ ಹತ್ಯೆಯಾಗಿ ಹಿಂದೂರಿಗೆ ಪ್ರತಿಭಟನೆ ಕಳೆದ ಆಣಿಕವಾಗಿ ಒಬ್ಬರಿಗೆ ಎಲ್ಲ ವರ್ಗದವರು ಭಾರತ ದೇಶದ ಎಲ್ಲ ವರ್ಗದವರು ಇವತ್ತು ಮೂರು ಪ್ರತಿಭಟನೆಯಾಗಿ ಕಳುಹಿಸಲು ಅದೇತನ

ಆಂತ್ರಿಯು ಮೊಟ್ಟ ಮೊದಲ ಬಾರಿಗೆ ಮಾಡಿದ ಆಗಿನ ರಾಜ ಮಹಾರಾಜರು ಸೇವೆ ತಿಂಗಳು ಭೇಶರುಚನ ಅವರಿಗೆ ಆಗಿದ್ದಂತ ಅನ್ಯಾಯವು ಇಳಿ ಸಮುದಾಯದ ಸಲುವಾಗಿ ಹೇಳಿ ಆಗಿನ ರಾಜ ಮಹಾರಾಜರು ಕನ್ನಡ ಭಾಷೆಯ ಒಂದು ಇದೊಂದು पती पत्नी रंगवाही मोर माथांना मान्यता आहे की ಎಲ್ಲಾ સમાಜದವರು ತಾವು ಪತ್ರಕರ್ತರರು ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಎಲ್ಲಾ ಅನು ಮಾಡಿ ಕೊಟ್ಟಂತ ಅಂತ ಬಂದಾ ಸುದ್ದಿ ಮಾಧ್ಯಮದ ಇತ್ತೀಚ ಮಾಧ್ಯಮದ ಮೂಲಕ ಪರಿಚಯ ಕಾರ್ಯ ಕಾರ್ಯ ಮಾರ್ಗದರ್ಶನಕ್ಕೆ ಧನ್ಯವಾದಿಸುತ್ತಾ ಆ ಭಾಗ pas waktu di pantai pantai di hari